Hi guys, welcome back to my YouTube channel. ಹೊಸ ವಿಡಿಯೋಗೆ ಸ್ವಾಗತ. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಗೈಸ್. ಏಕೆಂದರೆ ಇದು ಬಿಗ್ ಏನಂದರೆ ಬಿಗ್ ಟಾಪಿಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಹೊಸದಾಗಿ ಯಾರು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದಾರೆ ಅವ್ರಿಗೊಂದು ಇದು ಶಾಕಿಂಗ್ ವಿಡಿಯೋ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿರ್ತೀರ ಗೈಸ್, ಯಾರ್ಯಾರ್ದು ಮೂವಿ ಡೌನ್ಲೋಡ್ ಮಾಡೋದು, ನಿಮ್ಮ ಚಾನಲ್ನ ಅಪ್ಲೋಡ್ ಮಾಡಿಬಿಡೋದು, ಯಾರ್ದು ವಿಡಿಯೋ ಡೌನ್ಲೋಡ್ ಮಾಡೋದು, ಟ್ರೆಂಡಿಂಗಲ್ಲಿರೋದು ನಿಮ್ಮ ಚಾನಲ್ನ ಅಪ್ಲೋಡ್ ಮಾಡಿಬಿಡೋದು. ಈ ಥರ ಮಾಡಿದ್ರೆ ನಿಮ್ಮ ಚಾನಲ್ ಡೆಡ್ ಆಗುತ್ತೆ. ಯೂಟ್ಯೂಬ್ ಚಾನಲ್ದವರು ಟರ್ಮಿನೇಟ್ ಮಾಡಿಬಿಡ್ತಾರೆ. ಬೇರೆ ಯಾವುದೋ ಹೊಸ ಮೂವಿ ಬಂದಿರುತ್ತೆ ಅದನ್ನ ತಂದು ನಿಮ್ಮ ಚಾನಲ್ ಅಪ್ಲೋಡ್ ಮಾಡೋದು, ಯಾರ್ದು ಶಾರ್ಟ್ಸು ವೈರಲ್ ಆಗಿರುತ್ತೆ ಅದನ್ನ ತಂದು ನಿಮ್ಮ ಚಾನಲ್ ಅಪ್ಲೋಡ್ ಮಾಡೋದು. ಈ ಥರ ಮಾಡಿದರೆ ಕಾಪಿರೈಟ್ ಸ್ಟ್ರೈಕ್ ಬಂದುಬಿಟ್ಟು ನಿಮ್ಮ ಚಾನಲೆಲ್ಲ ಡಿಲೀಟ್ ಆಗುತ್ತೆ. ನಿಮ್ಮದೇ ಕಂಟೆಂಟ್ ಮಾಡಿ, ಓನಾಗಿ ಮಾಡಿ, ಯಾವುದಾದ್ರು ಒಂದು ಟಾಪಿಕ್ ಮೇಲೆ ನಿಮ್ಮದು ಕಂಟೆಂಟ್ ಶುರು ಮಾಡಿ. ಬೇರೆಯವ್ರದ್ದು ಯಾಕೆ ಹಾಕ್ತೀರಾ? ಅವರು ಹಾಕಿದರೆ ನಿಮ್ಮ ಚಾನಲ್ ಕಾಪಿರೈಟ್ ಸ್ಟ್ರೈಕ್ ಕೊಟ್ಬಿಟ್ಟು ಡಿಲೀಟ್ ಮಾಡಿಬಿಡ್ತಾರೆ. ಬೇರೆಯವ್ರದ್ದು ಯಾಕೆ ಹಾಕ್ತೀರಾ ಗೈಸ್? ನಿಮ್ಮ ಚಾನಲ್ನಲ್ಲಿ ನಿಮ್ಮದು ಓನ್ ಕಂಟೆಂಟ್ ಹಾಕಿ. ಬೇರೆಯವ್ರದ್ದು ಚಾನಲ್ ವಿಡಿಯೋನ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಅದನ್ನು ನಿಮ್ಮ ಚಾನಲ್ಲಿ ಅಪ್ಲೋಡ್ ಮಾಡೋದು ಯಾಕೆ? ಹಾಗಾಗಿ ತಪ್ಪಲ್ವಾ? ಅದಕ್ಕೋಸ್ಕರ ಅವರು ಕಾಪಿರೈಟ್ ಸ್ಟ್ರೈಕ್ ಕೊಟ್ಬಿಟ್ಟು ನಿಮ್ಮ ಚಾನಲ್ನ ಟರ್ಮಿನೇಟ್ ಮಾಡಿಬಿಡ್ತಾರೆ. ಟರ್ಮಿನೇಟ್ ಮಾಡಿಬಿಟ್ರೆ ನಿಮ್ಮ ಚಾನಲೆಲ್ಲ ಡಿಲೀಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಓನ್ ಕಂಟೆಂಟ್ ವಿಡಿಯೋ ಮಾಡಿ, ನಿಮ್ಮದೇ ಓನ್ ಕಂಟೆಂಟ್ ವಿಡಿಯೋ ಮಾಡಿ ಯೂಟ್ಯೂಬ್ ಚಾನಲಲ್ಲಿ ಹಾಕಿ. ಯಾವುದೇ ಟಾಪಿಕ್ ಮೇಲೆ ವಿಡಿಯೋ ಮಾಡಿ, ಒಂದು ಟಾಪಿಕ್ ಇಟ್ಕೊಂಡು ಆ ಟಾಪಿಕ್ ಮೇಲೆ ವಿಡಿಯೋ ಮಾಡಿ ಡೈಲಿ ಹಾಕ್ತಾಯಿರಿ. ದಯವಿಟ್ಟು ಬೇರೆಯವ್ರ ವಿಡಿಯೋನ ನಿಮ್ಮ ಚಾನಲ್ಲಿ ಹಾಕೋಕ್ಕೆ ಹೋಗಬೇಡಿ. ಅವರು ಕಾಪಿರೈಟ್ ಸ್ಟ್ರೈಕ್ ಹೋಗ್ಬಿಟ್ಟು ನಿಮ್ಮ ಚಾನಲ್ನ ಡಿಲೀಟ್ ಮಾಡ್ತಾರೆ. ಅರ್ಥ ಆಯ್ತಾ? ಮತ್ತು ಯಾರ್ಯಾರು ಹೊಸದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದವರು ಈ ಥರ ತಪ್ಪು ಮಾಡ್ತಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿಬಿಟ್ಟು ಅವ್ರಿಗೆ ಹೇಳಿ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತೆ ಅಂತೇಳಿ. ಆ್ಯಂಡ್ ಹೊಸದಾಗಿ ವಿಡಿಯೋ ನೋಡ್ತಾರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆ್ಯಂಡ್ ನಿಮ್ಮದು ಓನ್ ಕಂಟೆಂಟನ್ನು ನಿಮ್ಮ ಚಾನಲಲ್ಲಿ ಹಾಕೋಕ್ಕೆ ಶುರು ಮಾಡಿ, ಒಂದಲ್ಲ ಒಂದಿನ ಗ್ರೋ ಆಗುತ್ತೆ. ಡೈಲಿ ಅಪ್ಲೋಡ್ ಮಾಡ್ತಾಯಿರಿ. ಡೈಲಿ ಒನ್ ಟೈಮ್ ಇಟ್ಕೊಳ್ಳಿ, ಯಾವುದಾದ್ರೂ ಒನ್ ಟೈಮ್ ಸೆಲೆಕ್ಟ್ ಮಾಡಿ ಗೈಸ್. ಆ ಟೈಮಲ್ಲಿ ನಿಮ್ಮದು ಡೈಲಿ ವಿಡಿಯೋನ ಪೋಸ್ಟ್ ಮಾಡ್ತಾಯಿರಿ. ಯಾವುದೊಂದು ವಿಡಿಯೋ ವೈರಲ್ ಆಗುತ್ತೆ, ಅವಾಗ ವಾಚ್ ಟೈಮು ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗ್ತಾರೆ. ಸಬ್ಸ್ಕ್ರೈಬರ್ ವಾಚ್ ಟೈಮ್ ಬರೋದಕ್ಕೆ ಬೇರೆ ವಿಡಿಯೋನ ಹಾಕಬೇಡಿ. ಹಾಕಿದರೆ ನಿಮ್ಮ ಚಾನಲಲ್ಲಿ ಟರ್ಮಿನೇಟ್ ಮಾಡಿಬಿಡ್ತಾರೆ. ಕಾಪಿರೈಟ್ 3 ಕಾಪಿರೈಟ್ ಸ್ಟ್ರೈಕ್ ಬಂದರೆ ನಿಮ್ಮ ಚಾನಲ್ನ ಟರ್ಮಿನೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬೇರೆ ವಿಡಿಯೋನ ನಿಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಬೇಡಿ.
ಆಯಿತಾ? ಮತ್ತು ಆಮೇಲೆ ಚಾನಲ್ ಡಿಲೀಟ್ ಆದಮೇಲೆ ನನ್ನ ಚಾನಲ್ ಡಿಲೀಟ್ ಆಯ್ತು ಅಂತ ಡಿಪ್ರೆಷನ್ಗೆ ಹೋಗ್ಬಿಡ್ತೀರ. ಅವಾಗೇನೋ ಡೈಲಿ ವಿಡಿಯೋ ಹಾಕ್ತಿರ್ತೀರ, ಅವಾಗ ವ್ಯೂಸ್ ನಿಮ್ಮದು ವಿಡಿಯೋಗೆ ವ್ಯೂಸ್ ಕಡಿಮೆ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀರಾ, ಏ ಹೊಸ್ದಾಗಿ ಮೂವಿ ಬಂದಿದೆ ಅದನ್ನ ಮೂವಿ ಅಪ್ಲೋಡ್ ಮಾಡಿಬಿಡ್ತೀರ. ನಿಮ್ಮದು 500 ಸಬ್ಸ್ಕ್ರೈಬರು 2000 ವರ್ಷ ನಮ್ಗೆ ಕಂಪ್ಲೀಟ್ ಆಗಿದೆ ಅಂದ್ಕೊಳ್ಳಿ, ಅದನ್ನು ಎಲ್ಲ ಡಿಲೀಟ್ ಆಗಿಬಿಡುತ್ತದೆ. ಯಾಕೆ? ನಿಮ್ಮದೇ ವಿಡಿಯೋ ಹಾಕಿ ಹಾಕಿ ನಿಮ್ಮದೇ ವಿಡಿಯೋ ಹಾಕಿದ ಮೇಲೆ ನೀವೇ ಸ್ವಲ್ಪ ಯಾವುದೋ ಒಂದು ವಿಡಿಯೋ ವೈರಲ್ ಆದಮೇಲೆ ನಿಮ್ಮದೇ ವಾಚ್ ಟೈಮ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ತಾರೆ. ಸಬ್ಸ್ಕ್ರೈಬರು ವಾಚ್ ಟೈಮ್ ಕಂಪ್ಲೀಟ್ ಆಗೋದಕ್ಕೆ ಬೇರೆಯವ್ರನ್ನ ಹಾಕಬೇಡಿ, ಓಕೆನಾ? ಮತ್ತು ಯಾರಾದರೂ ಈ ಥರ ಮಾಡ್ತಿದ್ದಾರೆ ಅವರಿಗೆ ನೋಡಿ ಗೈಸ್, ಚಾನಲ್ ಡಿಲೀಟ್ ಆಗಬೇಕು ಅಥವಾ ಬೇಡ ಡಿಸೈಡ್ ಮಾಡಿ. ಬೇರೆಯವ್ರ ವಿಡಿಯೋ ಹಾಕಿದರೆ ಡಿಲೀಟ್ ಆಗೋದಕ್ಕೋಸ್ಕರ ನಿಮ್ಮ ವಿಡಿಯೋನ ನೀವು ಹಾಕಿ ಚಾನಲ್ನ ಸೇಫ್ ಇಟ್ಕೊಳ್ಳಿ. Thank you. ಮತ್ತೆ ಮುಂದೆ.